ಹಿರಿಯ ಚೇತನಗಳೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ ಮತ್ತು ಪೋಷಕರೇ ಮತ್ತು ಮಾಧ್ಯಮದ ಸ್ನೇಹಿತರೇ, ವೇದಿಕೆ ಮೇಲಿರ್ತಕ್ಕಂಥ ಇದೀಗ ತಾನೇ ತಮ್ಮನ್ನೆಲ್ಲ ಉದ್ದೇಶಿಸಿ ಹಲವಾರು ವಿಚಾರಗಳನ್ನ ತಮ್ಮ ಮುಂದೆ ಇಟ್ಟಂಥ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು ಆತ್ಮೀಯರಾದಂಥ ಡಾಕ್ಟರ್ ಎಸ್ ಸಿದ್ದರಾಮಣ್ಣವರೇ ಮತ್ತು ನಮ್ಮ ಕುಲಪತಿಗಳಂದ್ರೂ ತಪ್ಪಾಗಲಾರ್ದು ನಮ್ಮ ಪರಶುರಾಮ್ ಅವರು ಸಾಕಷ್ಟು ವಿದ್ಯಾರ್ಥಿಗಳ ಜೊತೆಯಲ್ಲಿ ಹಲವಾರು ರೀತಿಯಲ್ಲಿ ಈಗ ಅವ್ರಿಗೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ಒಂದು ಸ್ಥಾನ ಸಿಕ್ಕಿದೆ. ರಾಷ್ಟ್ರಪತಿಗಳಿಗೆ ಸಲಹೆ ನೀಡ್ತಕ್ಕಂಥ ಒಂದು ಸಮಿತಿಲೂ ಕೂಡ ಅವರಿದ್ದಾರೆ. ಅದು ಕೂಡ ಶ್ಲಾಘಿಸುವಂಥ ಒಂದು ವಿಚಾರ. ಅವ್ರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸೋದ್ರ ಜೊತೆಯಲ್ಲಿ ಇವತ್ತು ತಮ್ಮ ಜೊತೆ ಹಿರಿಯರಿಗೆ ಯಾವ ರೀತಿ ಮಾರ್ಗದರ್ಶನ, ಹಿರಿಯರಿಗೆ ಮಾರ್ಗದರ್ಶನ ಮಾಡೋದಕ್ಕಿಂತ ಹೆಚ್ಚಿನದಾಗಿ ಅವ್ರು ನೋಡ್ಕೊಳ್ಳೋಂಥ, ಪಾಲನೆ ಪೋಷಣೆ ಮಾಡ್ತಕ್ಕಂಥ, ಅವರ ಸಂಗಡ ಇರ್ತಕ್ಕಂಥ ಯಾರೇ ಆಗ್ಬೋದು ಕುಟುಂಬಸ್ಥರು, ಅವ್ರನ್ನ ಉದ್ದೇಶಿಸಿ ಹಲವಾರು ವಿಚಾರಗಳನ್ನ ಇವತ್ತು ಸುಧಾರಿಸೋ ನಿಟ್ಟಿನಲ್ಲಿ ತಮ್ಮ ಮುಂದೆ ಹೇಳಲಿಕ್ಕೆ ಬಂದಿರತಕ್ಕಂಥ ನಮ್ಮದೇ ತಾಲೂಕಿನವರು, ಹಿರಿಯರು, ಮಾಧ್ಯಮದ ಸ್ನೇಹಿತರು ಆದಂಥ ಸಾಚಿ ರಾಜ್ಕುಮಾರ್ ಅವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಇನ್ನ ಆನಂದ್ ಅವರು, ನಮಗೂ ಅಪಾರವಾದ ಆನಂದ್ ಅವ್ರ ಬಗ್ಗೆ ಅಪಾರವಾದಂಥ ಒಂದು ಗೌರವ ನಮಗೆ. ಯಾಕೆಂದ್ರೆ ಈ ಸೇವೆ ಇದೆಯಲ್ಲ, ಇದಕ್ಕಿನ್ನ ಸೇವೆ ಮತ್ತೊಂದಿಲ್ಲ ಅಂತ ನನ್ನ ಭಾವನೆ. ಇವತ್ತು ಮಕ್ಕಳು, ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಕೂಡ ಇವತ್ತು ಚಿಕ್ಕ ಮಕ್ಕಳಿಗೆ ಬೇಕಾದಂಥ ಸವಲತ್ತು ಇರ್ಬೋದು, ಅವರ ಆಗಿರ್ತಕ್ಕಂಥ ನ್ಯೂನ್ಯತೆಗಳನ್ನ ಸರಿಪಡಿಸ್ಲಿಕ್ಕೆ ಬೇಕಾದಂಥ ಸಲಕರಣೆಗಳಿರ್ಬೋದು, ಎಲ್ಲ ರೀತಿಗೆ ಒದಗಿಸ್ಕೊಟ್ಟಿಲ್ಲ. ಒಂದು 3 ಜನ ಹೆಣ್ಮಕ್ಳು ಇದ್ದಾರೆ ಅವ್ರ ಜೊತೆ. ಖಂಡಿತ ಅವ್ರನ್ನೆಲ್ಲ ಒಂದು ಯಾವ್ದಾದ್ರು ಸಂದರ್ಭದಲ್ಲಿ ಗೌರವಿಸಿದ್ರೆ ತಪ್ಪಾಗ್ಲಾರ್ದು. ಯಾಕೆಂದ್ರೆ ಆ ಸೇವೆ ಇದೆಯಲ್ಲ, ನಿಸ್ವಾರ್ಥತೆಯಿಂದ ಆ ಸೇವೆನ ಮಾಡ್ತಾ ಇದ್ದಾರೆ. ಅದು ಎಲ್ಲರಿಗೂ ಕೂಡ ಬರಲ್ಲ, ಕೆಲವರು ಅಸಹ್ಯ ಪಟ್ಕೋತಾರೆ, ಆ ಥರ ಇಲ್ಲ. ಈಗ ಒಂದು ಹಾಸ್ಪಿಟಾಲಿಟಿ ಮತ್ತೆ ಸ್ಟಾಫ್ ನರ್ಸ್ಗೆ ಟ್ರೈನಿಂಗ್ ಕೊಡ್ಬೇಕಾದ್ರೆ ಏನ್ ಕೊಡ್ತಾರೆ ಅಂದ್ರೆ, ಯಾರನ್ನೇ ಆಗ್ಲಿ ರೋಗಿನ ಒಂದು ಒಳ್ಳೆ ರೀತಿನಲ್ಲಿ ನೋಡ್ಬೇಕು. ನೀವು ನೋಡೋದ್ರಲ್ಲೇ ಅರ್ಧ ಅವ್ರಿಗೆ ಗುಣ ಆಗ್ತದೆ. ಡಾಕ್ಟರ್ಗಳೇ ಆಗ್ಲಿ, ವೈದ್ಯರೇ ಆಗ್ಲಿ, ಇಲ್ಲ ಸ್ಟಾಫ್ ನರ್ಸ್ಗಳೇ ಆಗ್ಲಿ, ಅವರು ಮೊದಲು ಅವರು ಅಸಹ್ಯ ಪಡ್ಕೊಳ್ಳೋದ್ ರೀತಿನಲ್ಲಿ ಯಾವುದೇ ಕಾಯಿಲೆ ಇರ್ಬೋದು, ಅವ್ರನ್ನ ನಾವು ಚಿಕಿತ್ಸೆಯನ್ನ ನೀಡೋದ್ರ ಜೊತೆಲಿ ಅವ್ರನ್ನ ಶುಶ್ರೂಷೆ ಮಾಡಿದ್ರೆ ಖಂಡಿತ ಅರ್ಧ ಗುಣ ಆಗ್ತಾರೆ. ಈ ತರ ನಮ್ಮ ಮನಸ್ಥಿತಿಗಳು ಬೆಳಿಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಮೊಬಿಲಿಟಿ ಇಂಡಿಯಾ ಹಲವಾರು ಜನ ನಮ್ಮ ಆನಂದ್ ಅವ್ರ ಜೊತೆನಲ್ಲಿ ಇರ್ತಕ್ಕಂಥ ಸಂಗಡಿಗರೆಲ್ಲರೂ ಕೂಡ ಉತ್ತಮವಾದವ್ರನ್ನೇ ಆನಂದ್ ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ ತಪ್ಪಾಗ್ಲಾರ್ದು. ಅವರೆಲ್ಲ ಒಳ್ಳೆ ರೀತಿನಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಕೂಡ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಾವು ನೋಡಿದಾಗ ಖಂಡಿತ ಇವತ್ತು ಈ ಸೇವೆನಲ್ಲಿ ನಿಸ್ವಾರ್ಥವಾಗಿ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸಿ, ಇವತ್ತು ನಾವೆಲ್ಲ ಏನು ನಾವು ಅಕ್ಟೋಬರ್ 1ನೇ ತಾರೀಕು ಹಿರಿಯರ ದಿನಾಚರಣೆ, ಅಂತಾರಾಷ್ಟ್ರೀಯ ವೃದ್ಧರ ದಿನಾಚರಣೆ ಅಂತಕ್ಕಂಥದ್ದು ಏನ್ ಮಾಡಿದ್ದಾರೆ, ನಾವು ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಇವತ್ತು ಈಗ ಕಳೆದ 2 ವರ್ಷದಿಂದ ಯಾರದೇ ಆಗ್ಲಿ ಪೆನ್ಷನ್ ಇಲ್ಲ ಅಂತಂದ್ರೆ ಈ ವಾರ ಅರ್ಜಿ ಕೊಟ್ರೆ ಮುಂದಿನ ವಾರ ಇದೇ ವೇದಿಕೆನಲ್ಲಿ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಕೊಂಡ್ ಬಂದಿದ್ವಿ. ಹಾಗಾಗಿ ಎಲ್ಲರೂ ಕೂಡ ಪೆನ್ಷನ್ಗೆ ಒಳಪಟ್ಟಿರ್ತಕ್ಕಂಥದ್ದು ನಮ್ದದು. ನಮ್ಮಲ್ಲಿ DC review ಮಾಡಿದ್ರು ಕೂಡ ದಾಖಲೆ ಇಲ್ಲದೆ ಆರೋ ಏನೋ ಕಡಿಮೆ ಇದ್ವು ಅಷ್ಟೇ, ಆರೋ ಏನೋ ಅರ್ಜಿ ಇದ್ದು ಬಿಟ್ರೆ ಇನ್ನು ಪ್ರತಿ ವಾರ ನಾವ್ ಇಲ್ಲೇ ಮಾಡ್ತೇವೆ. ಈ ವಾರ ಅರ್ಜಿ ಕೊಟ್ಟೋದ್ರೆ ಮುಂದಿನ ವಾರ ಇಲ್ಲೇ ಆದೇಶ ಕೊಡುವಂತ ಕೆಲಸ ಮಾಡ್ತಾ ಇದೀವಿ. ಯಾಕೆಂದ್ರೆ ಹಿರಿಯರನ್ನ ನೋಡ್ಕೊಳ್ಳೋಕೆ ಕೆಲವು ಕುಟುಂಬಗಳಲ್ಲಿ ಸಮಸ್ಯೆಗಳು ಏನೇನ್ ಬರುತ್ತೆ ಎಲ್ಲ ಗೊತ್ತು. ಒಂದೊಂದ್ ಕಡೆ ಒಂದೊಂದ್ ಸಮಸ್ಯೆ ಇರುತ್ತೆ, ಒಂದ್ ಕಡೆ ತುಂಬಾ ಪ್ರೀತಿ ಇರ್ತದೆ, ಒಂದೊಂದ್ ಕಡೆ ಎಲ್ಲೋ ಒಂದ್ ಕಡೆ ಮುಜುಗರಕ್ಕೊಳಗಾಗ್ತಕ್ಕಂಥದ್ದು, ಇವರು ಕೂಡ ಅವರಿಂದ ಸೇವೆ ಮಾಡಿಸ್ಕೋಬೇಕಾ ಅಂತಕ್ಕಂಥ ಮನೋಭಾವ, ಅವ್ರಿಗೂ ಕೂಡ ಇವ್ರಿಗೆ ನೋಡ್ಕೋಬೇಕಾ ಅಂತಕ್ಕಂಥ ಮನೋಭಾವ, ಒಂದು ಎಲ್ಲರ ಮನಸ್ಸು ಒಂದೇ ತರ ಇರಲ್ಲ. ಆದ್ರಿಂದ ಒಂದು ನಾವಿಲ್ಲಿ ಹಲವಾರು ಜನ ಹೇಳಿದ್ರು ನಮ್ಗೆ ವೃದ್ಧಾಪ್ಯ ಇದು ವೃದ್ಧಾಶ್ರಮಗಳು ತೆರೀರಿ ತೆರೀರಿ ಅಂತಕ್ಕಂಥದ್ದು. ಖಂಡಿತ ಅದು ಒಳ್ಳೇದಲ್ಲ. ವೃದ್ಧಾಶ್ರಮ ತೆರೀತಕ್ಕಂಥದ್ದು ನಾವು ಬ್ಯುಸಿ ಆಗಿದ್ದೀವಿ ಅಂತಕ್ಕಂಥದ್ದು ತೋರಿಸ್ಕೊಳ್ಳೋಕೋಸ್ಕರ ಬೇರೆಯವ್ರನ್ನ ನಾವ್ ಹೆಂಗ್ ಪ್ರೀತಿ ಮಾಡ್ತೀವೋ ಅದೇ ತರ ನಮ್ಮ ಕುಟುಂಬದವ್ರನ್ನು ಕೂಡ ನೋಡ್ಕೊಂಡು ಅವ್ರಿಗೆ ನಾವು ಒಂದ್ ಸ್ವಲ್ಪ ವೇಳೆ ಕೊಡ್ಬೇಕಾಗ್ತದೆ. ಈಗ ಪರಶುರಾಮ್ ಸರ್ ಹೇಳಿದ ರೀತಿನಲ್ಲಿ ನಾವಿವತ್ತು ಅವ್ರಿಗೆ ವಯಸ್ಸಾದಂಥವ್ರನ್ನ ಅವು ಎಲ್ಲೋ ಒಂದ್ ಕಡೆ ಹೋಟ್ಲಲ್ಲಿ ಇಲ್ಲಿ ಅವ್ರಿಗೆ ವ್ಯವಸ್ಥೆ ಮಾಡೋದ್ಕಿಂತ ಮನೆಯಲ್ಲೇ ಅವ್ರಿಗೆ ಎಲ್ಲಾ ರೀತಿಯಲ್ಲೂ ಅವ್ರಿಗೆ ಬೇಕಾದಂತ ಎಲ್ಲ ಶುಶ್ರೂಷೆಯನ್ನು ಮಾಡಿದ್ರೆ ಖಂಡಿತ ಇನ್ನೂ ಕೆಲವು ಕಾಲ ಅವರು ಆರೋಗ್ಯವಂತವಾಗಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ನಾವು ವೃದ್ಧರ, ನಾವು ಕೂಡ ಒಂದಲ್ಲ ಒಂದ್ ದಿವಸ ವಯಸ್ಸಾಗೋರೆ, ನಮಗೂ ಇದೇ ಪರಿಸ್ಥಿತಿ ಬರುತ್ತೆ ಅಂತ ಆಲೋಚನೆ ಯಾರಾದ್ರೂ ಕೂಡ ಇಟ್ಕೊಂಡ್ರೆ ಅವ್ರನ್ನ ಯಾರು ಕೂಡ ಕಡೆಗಣಿಸಲ್ಲ. ಅದನ್ನ ಗಮನದಲ್ಲಿ ಇಟ್ಕೋಬೇಕಾಗ್ತದೆ. ಒಂದ್ ದಿವಸ ನಾನು ಅತ್ತೆ ಆಗೋಳೆ, ಒಂದ್ ದಿವಸ ನಾನು ಸೊಸೆ ಆಗೋಳೆ, ಒಂದ್ ಮನೆಯಲ್ಲಿ ಒಂದ್ ದಿವಸ ನಾನು ಕೂಡ ವಯೋವೃದ್ಧರಾಗಿ ಜೀವನ ಮಾಡ್ಲೇಬೇಕಾಗತ್ತೆ ಅಂತಕ್ಕಂಥದ್ದು ನಿಮ್ ತಲೆಗೆ ಏನಾದ್ರು ಬಂದ್ರೆ ಯಾರನ್ನೂ ಕೂಡ ಅಸಡ್ಡೆ ಮಾಡಲ್ಲ. ಇದನ್ನ ದಯಮಾಡಿ ನಾವೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೋಬೇಕಾಗ್ತದೆ. ನಾವ್ಯಾರು ಕೂಡ ಅಮೃತ ಕುಡಿದು ಬದುಕಿದವರಲ್ಲ, ನಾವು ಒಂದಲ್ಲ ಒಂದ್ ದಿವಸ ವಯಸ್ಸಾಗ್ಬೇಕು, ನಾವೆಲ್ಲರೂ ಕೂಡ ಕಾಲ ಬಂದಾಗ ಹೋಗುವಂಥದ್ದು ಹಾಗೆ ಆಗ್ತದೆ. ಆದ್ರಿಂದ ಇವತ್ತು ನಾವೆಲ್ಲ ಈ ವಯೋವೃದ್ಧರು ಏನಿದ್ದಾರೆ ಇದನ್ನ ನಾವು ತಹಸೀಲ್ದಾರೆಲ್ಲ ಕೂಡ ಮಾತಾಡ್ಕೊಂಡಿದ್ವಿ. ಇನ್ನೂ ದೊಡ್ಡದಾಗಿ ಇವ್ರಿಗೆಲ್ಲರಿಗೂ ಕೂಡ ಏನೇನೋ ಅವ್ರ ಕುಟುಂಬಗಳಿಗೆ ಬೇಕು ಎಲ್ಲ ಅವರ ಮನೆಗಳಿಗೆ ಕಳಿಸಿ ಅದ್ರ ಮುಖಾಂತರ ಅವ್ರಿಗೆ ಏನೇನ್ ಸವಲತ್ತುಗಳು ಬೇಕು ಎಲ್ಲ ಕೇಳಿ ಒಂದ್ಸಲಿ ಅದೆಲ್ಲದನ್ನು ಕೂಡ ಪರಿಪೂರ್ಣ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ ಅಂತಕ್ಕಂಥದ್ದು ಒಂದು ಆಲೋಚನೆ ಕೂಡ ಇದೆ. ಖಂಡಿತ ಇವತ್ತು ವಯೋವೃದ್ಧರು ಏನಿದಿರಿ, ನಿಮ್ಗೆ ಸವಲತ್ತು ಏನೇನ್ ಬರ್ಬೇಕು, ಸರ್ಕಾರದಿಂದ ಏನ್ ಬರ್ಬೇಕು, ನಾವು ಹಂಗ ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಮತ್ತೆ ವೃದ್ಧಾಪ್ಯ ವೇತನಗಳಿರ್ಬೋದು, ಮತ್ತೆ ನಿಮ್ಗೆ ಬಸ್ ಪಾಸ್ ಫ್ರೀ ಇರ್ಬೋದು, ಇದೆಲ್ಲದನ್ನು ಕೂಡ ಏನೇ ಸಮಸ್ಯೆ ಇದ್ರು ನಿಮ್ಮ DRW VRW ಕಡೆಯಿಂದ ನಮ್ಗೆ ಎಲ್ಲದನ್ನು ಕೂಡ ಕೊಟ್ಟರೆ ಖಂಡಿತ ನಾವೆಲ್ಲ ಅದನ್ನ ಒದಗಿಸ್ಕೊಡುವಂತ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನೀವೇನು ಹಿರಿಯರಿದ್ದೀರಿ, ತಮ್ಮೆಲ್ಲರ ಒಂದು ಯೋಗಕ್ಷೇಮ ಆರೋಗ್ಯವನ್ನ ನೋಡ್ಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿ. ನಾವೊಂದು ಆಲೋಚನೆ ಕೂಡ ಇದೆ. ನಾನೀಗ ತಹಸೀಲ್ದಾರ್ ಹತ್ರನೂ ಕೂಡ ಮಾತಾಡಿದ್ದೇನೆ, ನಮ್ಮ ಆನಂದ್ ಅವ್ರ ಹತ್ರನೂ ಮಾತಾಡ್ಕೊಂಡು ಒಂದು ಕೇಂದ್ರವನ್ನು ಕೂಡ ಇಲ್ಲಿ ಮಾಡ್ಲಿಕ್ಕೆ ವಯಸ್ಸಾದವ್ರನ್ನ ಮತ್ತೆ ಒಂದ್ 5 ಎಕರೆ ಜಮೀನು ಕೂಡ ಈಗಾಗಲೇ ನಾವು ಗುರುತಿಸಿದೇವು ನಾವು. ಅದನ್ನ ನಾವು ಇದು ರಿಹ್ಯಾಬಿಲಿಟೇಷನ್ ಸೆಂಟರ್ ತರ ಮಾಡಿದ್ರೆ ಇಂಥವ್ರಿಗೆ ಏನಾಗಿದೆ, BP ಜಾಸ್ತಿ ಆದಾಗ ಸ್ಟ್ರೋಕ್ ಆಗ್ತದೆ, ಸ್ಟ್ರೋಕ್ ಆದಾಗ ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಏನೋ ಫಿಸಿಯೋಥೆರಪಿ ಇಂಥದ್ದೆಲ್ಲ ಬೇಕು. ಇಂಥ ಕೇಂದ್ರಗಳನ್ನ ನಾವು ತೆರೆದ್ರೆ ಅವ್ರನ್ನ ಬೇಗ ಗುಣ ಮಾಡ್ಬೋದು. ನಿಮ್ಗೆ ಬೇರೆ ಎಲ್ಲೆಲ್ಲೋ ಹೋಗ್ತಾರೆ, ಆಂಧ್ರಾಗೆ ಮತ್ತೊಂದ್ ಕಡೆ ಹೋಗೋದು, ಇದೆಲ್ಲ ನೋಡಿದಾಗ ಅಂಥವ್ರಿಗೆ ಮಕ್ಕಳಲ್ಲಿ ಕೆಲವ್ರಿಗೆ ಪೋಲಿಯೋ ಇಲ್ಲ, ಬಟ್ ಆದ್ರೂ ಕೂಡ ಕೆಲವರು ಅಂಗವಿಕಲತೆ ಇರ್ತಕ್ಕಂಥವ್ರನ್ನ ಇವ್ರನ್ನೆಲ್ಲ ನೋಡಿದಾಗ ಅದೆಲ್ಲ ಸರಿಪಡಿಸ್ಲಿಕ್ಕೆ, ಆಕಸ್ಮಿಕವಾಗಿ ಎಲ್ಲೋ ಕೂಡ ಅಪಘಾತ ಆದಂತ ಸಂದರ್ಭದಲ್ಲಿ ಕೆಲವು ಅಂಗಾಂಗಗಳನ್ನ ಕಳ್ಕೊಂಡಂತವ್ರಿಗೆ, ಇಂಥವ್ರಿಗೆ ಮತ್ತೆ ವಯಸ್ಸಾದವ್ರನ್ನ ಇವ್ರನ್ನೆಲ್ಲರನ್ನು ಕೂಡ ಅವ್ರ ಆರೋಗ್ಯ ವಿಚಾರಿಸ್ಲಿಕ್ಕೆ ಒಂದು ರಿಹ್ಯಾಬಿಲಿಟೇಷನ್ ಸೆಂಟರ್ನ ನಾವು ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆನಂದ್ ಅವ್ರಿಗೆ ಅವ್ರ ಜೊತೆನೆ ಅವ್ರ ಸಂಗಡ ಸೇರ್ಕೊಂಡು ನಾವು ಸರ್ಕಾರದಿಂದ ಅವರಿಗೆ ಜಾಗವನ್ನ ಮತ್ತೆ ಕಟ್ಟಡಕ್ಕೆ ಏನ್ ಬೇಕು ಅದನ್ನು ಕೂಡ ಅವರೊಂದು ಪ್ಲಾನ್ ಮಾಡ್ಕೊಡ್ತೀನಿ ಅಂತಾನು ಕೂಡ ಹೇಳಿದ್ದಾರೆ. ನಾವೊಂದು 5 ಎಕರೆಯಲ್ಲಿ ಆತರ ಒಂಥರ ಅವ್ರಿಗೆ ಬರೀ ಏನು ಕಾಂಕ್ರೀಟ್ ಕಟ್ಟಡ ಬೇಡ, ಅದಕ್ಕೆ ಆ ಪರಿಸರ ಚೆನ್ನಾಗಿರ್ಬೇಕು, ಆ ತರ ಒಂದು ವಾತಾವರಣ ಸೃಷ್ಟಿಯಾಗುವಂತ ಜಾಗನ ಖಂಡಿತ ನಾನು ಹುಡುಕಿಸ್ಕೊಡ್ತೇನೆ. ಅದರಲ್ಲಿ ಅವರು ಏನೇನ್ ಬರ್ಬೇಕು ಅಂತ ಅವ್ರು ಪ್ಲಾನ್ ಮಾಡಿಕೊಟ್ರೆ ಅದಕ್ಕೆ ಅನುದಾನ ಎಲ್ಲಿಂದ ನಾನು ತರಿಸ್ಕೊಡುವಂತ ಕೆಲಸ ಖಂಡಿತ ಮಾಡ್ತೇನೆ. ಇದೊಂದು ಆಗ್ಲೇಬೇಕಾಗ್ತದೆ ಅಂತಕ್ಕಂಥದ್ದು ನನ್ನ ಒಂದು ಮಹಾದಾಸೆನೂ ಕೂಡ ಹೌದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನು ತಾವೆಲ್ಲ ಇದ್ದೀರಾ, ಹಿರಿಯರು ಏನು ಇಲ್ಲಿ ಆಗಮಿಸಿದ್ರಿ, ಖಂಡಿತ ಇದೊಂದು ಸಮಾಗಮ. ನೀವು ಮನೇಲೇ ಕೂತಿರ್ತೀರಾ, ಇಲ್ಲ ಮಕ್ಳೆಲ್ಲೋ ಬಿಟ್ಟು ಹೋಗಿರ್ತಾರೆ, ನೀವು ಮನೇಲೇ ಕಾಲ ಕಳಿಬೇಕು, ಇಲ್ಲ ಹಳ್ಳಿ ಕಟ್ಟೆ ಮೇಲೆ ಹೋಗಿ ಕೂತ್ಕೋಬೇಕು, ಇಲ್ಲ ಪೆಟ್ಟಿಗೆ ಅಂಗಡಿ ಮುಂದೆ ಹೋಗಿ ಕೂತ್ಕೊಳ್ಳೋದು, ಈ ತರ ಮಾಡ್ತಾ ಇರ್ತೀವಿ. ಬಟ್ ಇಲ್ಲಿ ಬಂದಾಗ ನೀವೇ ಒಂದು ನಿಮ್ಮೂರಲ್ಲೇ ನೀವೆಲ್ಲ ಕೂತ್ಕೊಳ್ಳಿ, ನಿಮ್ಮ ಏನಾದ್ರು ಕೂಡ ಆಗು ಹೋಗುಗಳು, ಚಿಕ್ಕವ್ರಿಗೆ ಸಲಹೆ ಕೊಡ್ತಕ್ಕಂಥದ್ದು ಇದೆಲ್ಲ ಮಾಡ್ಕೊಂಡು ಹೋದ್ರೆ ನಿಮ್ಗೂ ಕೂಡ ಮನ್ಸಿಗೆ ಉಲ್ಲಾಸ ಬರ್ತದೆ. ಆ ರೀತಿ ಒಂದು ಪ್ರವೃತ್ತಿ. ಇನ್ನು ಇದಕ್ಕೆ ಬೆಂಗಳೂರು ಕಡೆಯಲ್ಲಿ ಕ್ಲಬ್ ಅಂತಾರೆ, ನಮ್ಮಲ್ಲಿ ಕ್ಲಬ್ ಬೇಡ, ನಾವೆಲ್ಲ ನಾವೇ ಸಂಜೆ ಹೊತ್ತು ಒಂದ್ಸತಿ ಎಲ್ಲಾರು ಕೂತ್ಕೊಂಡು ಒಂದ್ ನಾಲ್ಕಾರು ಮಾತುಗಳು ಅಭಿವೃದ್ಧಿ ಆಗ್ತಕ್ಕಂಥದ್ದು, ಯಾರು ಕೂಡ ಸರಿದಾರಿಲಿ ಹೋಗದೆ ಇದ್ರೆ ಅವ್ರನ್ನ ಸರಿಪಡಿಸ್ಲಿಕ್ಕೆ ಅವ್ರಿಗೊಂದು ಕಿವಿ ಮಾತು, ಹಿರಿಯರ ಒಂದು ಸಲಹೆ ಕೊಡ್ತಕ್ಕಂಥದ್ದು, ಇದೆಲ್ಲ ಮಾಡಿದ್ರೆ ನಿಮ್ಗೂ ಒಂಥರ ಇನ್ನೂ ಕೂಡ ಚೈತನ್ಯ ಮೂಡ್ ಬರ್ತದೆ. ಆವಾಗ ನೀವು ಆರೋಗ್ಯವಾಗಿ ಇನ್ನೂ ಕೆಲವು ಕಾಲ ಆರೋಗ್ಯವಂತರಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಖಂಡಿತ ಇವತ್ತು ನಮ್ಮ ಸಮಾಜ ಕಲ್ಯಾಣ ಇದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣದ ಏನು ಜಿಲ್ಲಾಧಿಕಾರಿಗಳಿದ್ದಾರೆ ಸಿದ್ದರಾಮಣ್ಣವರು, ನಾವೆಲ್ಲ ಕೂತ್ಕೊಂಡು ಇವತ್ತು ಪರಶುರಾಮ್ ಅವ್ರಿಗೂ ಕೂಡ ಸಾಕಷ್ಟು ಕಾಳಜಿ ಇದೆ. ಇವತ್ತು ಸಮಾಜದ ಒಂದು ಕಟ್ಟ ಕಡೆ ವ್ಯಕ್ತಿಗಳನ್ನು ಕೂಡ ನಾವು ಯಾವ ರೀತಿ ಸುಧಾರಿಸಬೇಕು, ಅವ್ರಿಗೂ ಕೂಡ ಮೂಲಭೂತ ಸೌಕರ್ಯಗಳು ಏನು ಕೊಡಬೇಕು, ಇದೆಲ್ಲನೂ ಕೂಡ ನಾವು ಒದಗಿಸ್ಕೊಡ್ಲಿಕ್ಕೆ ನಾವು ತಯಾರಿದ್ದೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಆನಂದ್ ಅವ್ರನ್ನ ನಾವು ಯಾವತ್ತೂ ಕೂಡ ಶ್ಲಾಘಿಸಲೇಬೇಕಾಗ್ತದೆ. ಅವರ ಒಂದು ಕಾರ್ಯವೈಖರಿ ಏನಿದೆ, ಅವರು ಉತ್ತಮ ರೀತಿಯಲ್ಲಿ ಮೊಬಿಲಿಟಿ ಇಂಡಿಯಾ ಅಂತಕ್ಕಂಥ ಒಂದು ಸಂಸ್ಥೆ ಮುಖಾಂತರ ಇವತ್ತು ಹಲವಾರು ನಮ್ಮ ತಾಲೂಕಿನ ಅಂಗವಿಕಲರನ್ನ ಮತ್ತೆ ವಯೋವೃದ್ಧರನ್ನ ಸುಧಾರಿಸ್ತಾ ಇರ್ತಕ್ಕಂಥದಕ್ಕೆ ಯಾವತ್ತೂ ಕೂಡ ಅವ್ರು ಏನ್ ಹೇಳಿದ್ರು ಕೂಡ ನಾವು ಕೇಳಕ್ ತಯಾರಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.